Hi everyone, welcome to another video. In this video we discuss about state level S S L C preparatory exam question paper and some key answers. ಆತ್ಮೀಯರೇ, ಇಂದು ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ದ್ವಿತೀಯ ಭಾಷೆ ಇಂಗ್ಲಿಷ್, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ನ ಒಂದು ಕ್ವಶನ್ ಪೇಪರು ಮತ್ತು ಅದರಲ್ಲಿರುವಂತಹ ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಇದು ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಬೆಳಗ್ಗೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳು ಆಗಿರುವಂತದ್ದಾಗಿದೆ. General instructions to the candidate. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಸಾಮಾನ್ಯವಾಗಿರುವಂತಹ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಮೊದಲನೇ ಸೂಚನೆ, this question paper consist of thirty eight questions. ಈ ಒಂದು ಪ್ರಶ್ನೆ ಪತ್ರಿಕೆಯು ಮೂವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. Second instruction, follow the instruction given against the questions. ಪ್ರತಿಯೊಂದು ಪ್ರಶ್ನೆಗೂ ಸಹ ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿರಲಾಗಿರ್ತದೆ. ಆ ಇನ್ಸ್ಟ್ರಕ್ಷನ್ಸ್ ಗಳನ್ನ ಫಾಲೋ ಮಾಡಬೇಕಾಗಿರುವಂತದ್ದು. Third instruction, figures in the right hand margin indicates maximum marks for the questions. ಇಲ್ಲಿ ಬ ರೈಟ್ ಹ್ಯಾಂಡ್ ನಲ್ಲಿ ಅಥವಾ ಬಲಗಡೆ ಭಾಗದಲ್ಲಿ ಎಷ್ಟು ಅಂಕಗಳಿವೆ ಅನ್ನೋದನ್ನ ತಿಳಿಸುವಂತದ್ದಾಗಿದೆ. ಇನ್ನು ಫೋರ್ತ್ ಇನ್ಸ್ಟ್ರಕ್ಷನ್ ಇರುವಂತದ್ದು, the maximum time to answer the paper is given at the top of the question paper. It includes fifteen minutes for reading the question paper. ಒಟ್ಟು ಎಷ್ಟು ಸಮಯಾವಕಾಶಗಳು ಕೊಟ್ಟಿದೆ ಅಂತ ಹೇಳಿ ಈ ಒಂದು ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇದು ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಸಹ ಸೇರಿಸಿರುವಂತದ್ದಾಗಿದೆ. ಇನ್ನು ಕ್ವಶನ್ ಅನ್ನ ನೋಡ್ಕೊಂಡು ಬಂದಾಗ ಫಸ್ಟ್ ಮೇನ್ ನಲ್ಲಿ four alternatives are given for each of the following questions or incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಿರುವಂತದ್ದು, ಅದರಲ್ಲಿ ನಾಲ್ಕು ಆಯ್ಕೆಗಳಿರುವಂತದ್ದು, ಅದರಲ್ಲಿ ಹೆಚ್ಚು ಸೂಕ್ತವಾಗಿರುವಂತಹ ಅಥವಾ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಅಲ್ಫಾಬೆಟ್ ಏನಿರುತ್ತೆ ಅದರೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು. ಫೋರ್ ಇಂಟು ಒನ್, ನಾಲ್ಕು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಮಲ್ಟಿಪಲ್ ಚಾಯ್ಸ್ ಇರುವಂತಹ question, choose the appropriate question tag for the statement. ಈ ಒಂದು ಸ್ಟೇಟ್ಮೆಂಟ್ಗೆ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Suma never comes late to school dash ಅಂತ ಹೇಳಿರುವಂತದ್ದು. ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಏನ್ ಬರುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುತ್ತೆ. A does she, B doesn't she, C did she, D was she. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಎ ಆಯ್ಕೆ, ಡಸ್ she ಆಗಿರುವಂತ. Suma never comes late to school ಅನ್ನೋದಕ್ಕೆ ಏನ್ ಬರುವಂತದ್ದು? ಡಸ್ she ಬರುವಂತದ್ದು. ಉತ್ತರ ಪತ್ರಿಕೆಯಲ್ಲಿ ಎ ಒಂದನೇ ಪ್ರಶ್ನೆಗೆ ಉತ್ತರ ಎ ಆಯ್ಕೆ ಬರೆದು ಡಸ್ she ಅಂತ ಹೇಳಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇರುವಂತದ್ದು, identify the part of speech of the underlined word. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು.
Rohita was praised for his bravery ಅಂತ ಹೇಳಿ ಇರುವಂಥದ್ದು. ಬ್ರೇವರಿ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. ಇದು ಏನಾಗಿದೆ? A adverb, B adjective, C noun, D verb ಇರುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು ಇದು ಒಂದು ನೌನ್ ಆಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Third question, read the given conversation and choose the infinitive. ಇಲ್ಲಿ ಕೊಟ್ಟಿರುವಂತಹ ಕನ್ವರ್ಸೇಷನ್ ಅನ್ನ ಓದಿ ಇನ್ಫಿನೇಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Mohan, daddy, where are we going? Father, we are going to Mysore to meet your grandparents. A are, B to Mysore, C to meet, D going. ಇಲ್ಲಿ ಇರುವಂತ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂತದ್ದು ಟು ಮೀಟ್, ಸಿ ಅನ್ನೋದು ಬರುವಂತದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್, ಫೋರ್ತ್ ಕ್ವಶನ್ ಇರುವಂತದ್ದು, read the given conversation and fill in the blank choosing the most appropriate words. ಇದರಲ್ಲಿ ಮೋಸ್ಟ್ ಅಪ್ರಾಪ್ರಿಯೇಟ್ ಆಗಿರುವಂತಹ ವರ್ಡ್ ಅನ್ನು ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Shyam, did you bring your camera? Rohan, no, I did not. Shyam, if you had brought the camera we dash photos ಅಂತಿರುವಂಥದ್ದು. A would take, B will take, C would have taken, D wouldn't have taken ಇರುವಂಥದ್ದು. ಫೋರ್ತ್ ಕ್ವಶನ್ಗೆ ಆನ್ಸರ್ ಬರುವಂಥದ್ದು ವುಡ್ have taken, C ಆಯ್ಕೆ ವುಡ್ have taken ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು ಸೆಕೆಂಡ್ ಮೇನ್ನಲ್ಲಿ do as directed ಅಂತ ಹೇಳಿರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ನಿರ್ದೇಶನದ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಟ್ವೆಲ್ ಕ್ವಶನ್ಸ್, ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ಅಂತೆ, ಟೋಟಲ್ ಟ್ವೆಲ್ ಮಾರ್ಕ್ಸ್ ಇಲ್ಲಿರುವಂಥದ್ದಾಗಿದೆ. Fifth question, which one of the following words has two syllables? ಇದರಲ್ಲಿ ಯಾವುದು ಟೂ ಸಿಲೇಬಲ್ ಆಗಿರುವಂತಹ ವರ್ಡ್ ಇದೆ ಅಂತ ಹೇಳಿ ಕೇಳಿರೋದು. ಫ್ರೀ, ಪೆನ್ಸಿಲ್, ಪ್ರಿನ್ಸಿಪಾಲ್, ಸ್ಕೂಲ್ ಅಂತ ಹೇಳಿರುವಂತದ್ದಾಗಿದೆ. ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂಥದ್ದು ಪೆನ್ಸಿಲ್ ಇರುವಂಥದ್ದು ಆಗಿದೆ. ಪೆನ್ಸಿಲ್ ಟೂ ಸಿಲೇಬಲ್ ಇರುವಂಥದ್ದು ಆಗಿದೆ. Next six question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಮತ್ತು ಕಾಲಮ್ ಬಿ ಕೊಟ್ಟಿರುವಂತದ್ದಾಗಿದೆ. ಇದರ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಎ ನಲ್ಲಿ ಕ್ವಿಕ್ ಅಂತ ಇರುವಂಥದ್ದು, ಬಿ ನಲ್ಲಿ ಏನ್ ಕೊಟ್ಟಿದ್ದಾರೆ? ಫುಡ್, ಗ್ಲ್ಯಾನ್ಸ್, ರೈಟ್, ಗೋ ಇರುವಂಥದ್ದು ಆಗಿದೆ. ಇದಕ್ಕೆ ಈ ನಾಲ್ಕರಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಕರೆಕ್ಟ್ ಆಗಿರುವಂತಹ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. ಕರೆಕ್ಟ್ ಆಗಿರುವಂಥದ್ದನ್ನ ಚೂಸ್ ಮಾಡಿದಾಗ ಕ್ವಿಕ್ ಗ್ಲ್ಯಾನ್ಸ್ ಅಂತ ಹೇಳಿ ಬರುವಂಥದ್ದು ಆಗಿದೆ. Sixth question answer quick glance ಬರುವಂಥದ್ದು ಆಗಿದೆ. ಇಲ್ಲಿ ಗ್ಲ್ಯಾನ್ಸ್ ಇರುವಂಥದ್ದಾಗಿದೆ ಅಲ್ಲ, ಇದು ಬರುವಂಥದ್ದಾಗಿದೆ. Next seventh question, fill in the blank with appropriate article. ಇಲ್ಲಿ ಅಪ್ರೋಪ್ರಿಯೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. The hospital has bought dash X-ray machine today ಅಂತ ಹೇಳಿರುವಂಥದ್ದು. ಇಲ್ಲಿ ಯಾವ ಒಂದು ಆರ್ಟಿಕಲ್ ಬರುತ್ತೆ ಅನ್ನೋದನ್ನ ಫಿಲ್ ಮಾಡಬೇಕಾಗಿರುವಂಥದ್ದು. ಆನ್ ಬರುವಂಥದ್ದು ಆಗಿದೆ. ಸೆವೆಂತ್ ಕ್ವಶನ್ ಆನ್ಸರು ಆನ್ ಇಲ್ಲಿ ಬರಬೇಕಾಗಿರುವಂಥದ್ದು, ಆನ್ ಎಕ್ಸ್ರೇ ಬರಬೇಕಾಗಿರುವಂಥದ್ದಾಗಿದೆ. Next eighth question, fill in the blank with suitable linker. ಇಲ್ಲಿ ಸುಟೇಬಲ್ ಆಗಿರುವಂತಹ ಲಿಂಕರ್ ಅನ್ನ ಫಿಲ್ ಮಾಡಬೇಕಾಗಿರುವಂತಾಗಿದೆ. Take it dash leave it.
ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಬರುವಂಥದ್ದು or, take it or leave it ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಬರುವಂಥದ್ದು ninth question, fill in the blank with suitable preposition. Suitable ಆಗಿರುವಂಥ ಪ್ರಿಪೋಸಿಷನ್ ಅನ್ನ ಫಿಲ್ ಮಾಡಬೇಕಾಗಿರುವಂಥದ್ದಾಗಿದೆ. Shastriji was a man dash principles ಅಂತ ಹೇಳಿರುವಂಥದ್ದು ಆಗಿದೆ. ನೈನ್ತ್ ಕ್ವಶನ್ ಆನ್ಸರ್ ಬರುವಂಥದ್ದು ಆಫ್ ಪ್ರಿನ್ಸಿಪಲ್ಸ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು ಇಲ್ಲಿ ಬರುವಂಥ question tenth question, fill in the blank with appropriate tense form of the verb given in the brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ವರ್ಬ್ ನ ಅಪ್ರಾಪ್ರಿಯೇಟ್ ಟೆನ್ಸ್ ಫಾರ್ಮ್ ಅನ್ನ ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. My brother dash home at nine A M every day ಅಂತ ಹೇಳಿರುವಂಥದ್ದು. ಇಲ್ಲಿ ಲೀವ್ ಕೊಟ್ಟಿರುವಂಥದ್ದು, L E A V leave ಕೊಟ್ಟಿರುವಂಥದ್ದು. ಇದಕ್ಕೆ ಏನ್ ಬರುತ್ತೆ ಅನ್ನೋದನ್ನ ಫಿಲ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಲೀವ್ಸ್, ಟೆಂತ್ ಆನ್ಸರು ಲೀವ್ಸ್ ಬರುವಂಥದ್ದು ಆಗಿದೆ. ನೆಕ್ಸ್ಟು ಇಲ್ಲಿ ಒಂದು question, fill in the blank with the correct form of the word given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟ್ ಫಾರ್ಮ್ ಅನ್ನ ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. The teacher praised the dash honest ಕೊಟ್ಟಿರುವಂತದ್ದಾಗಿದೆ, of Manjula ಇರುವಂತದ್ದಾಗಿದೆ. ಇಲ್ಲಿ ಒಂದು ಕ್ವಶನ್ ಆನ್ಸರು ಹಾನೆಸ್ಟ್ಲಿ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಟ್ವೆಲ್ತ್ ಕ್ವಶನ್ ನೋಡೋಣ. Use the word book as verb in sentence. ಇಲ್ಲಿ ಬುಕ್ ಅನ್ನೋದು ಕೊಟ್ಟಿದ್ದಾರೆ, ಇದನ್ನ ಏನ್ ಮಾಡ್ಬೇಕಾಗಿರುವಂಥದ್ದು use the word as verb as sentence ಅಲ್ಲಿ ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಎಕ್ಸಾಂಪಲ್ ಆಗಿ ಒಂದನ್ನ ನಾವು ಬರೆದಿರುವಂತದ್ದಾಗಿದೆ, ನೀವು ನಿಮ್ಮದೇ ರೀತಿಯಲ್ಲಿ ಬಳಸ್ಕೊಳ್ಬಹುದಾಗಿರುವಂಥದ್ದು. They book bus tickets ಅಂತ ಹೇಳಿ ಮಾಡಿರುವಂತದ್ದಾಗಿದೆ. Next thirteen question, change into comparative degree ಅಂತ ಹೇಳಿರುವಂಥದ್ದು. ಇದನ್ನ ಕಂಪ್ಯಾರೇಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Bengaluru is the costliest city in Karnataka ಅಂತ ಹೇಳಿರುವಂಥದ್ದಾಗಿದೆ. ಇದನ್ನ ಏನ್ ಮಾಡ್ಬೇಕಾಗಿರುವಂಥದ್ದು change into comparative degree, costliest ಬಂದಿರುವಂಥದ್ದಾಗಿದೆ ಇದು. ಇದನ್ನ ಏನ್ ಮಾಡ್ಬೇಕಾಗಿರುವಂಥದ್ದು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂಥದ್ದಾಗಿದೆ. ಇದನ್ನು ಚೇಂಜ್ ಮಾಡಿದಾಗ ಬರುವಂತಹ ಆನ್ಸರ್ ಏನಂದಾಗ Bengaluru is costlier than any other city in Karnataka ಮಾಡುವಂಥದ್ದು ಆಗಿದೆ. Next read the following conversation and change the underlined sentence into reported speech. Underlined sentence ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Sudha, where are you going? Rekha, I am at my home. ಇಲ್ಲಿ ರೇಖಾ ರಿಪ್ಲೈಡ್ ಡ್ಯಾಶ್ ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಡ್ಯಾಶ್ ಅನ್ನೋ ಕಡೆಗೆ ಏನನ್ನ ಬರಿಬೇಕು ಅಂತ ಹೇಳಂದಾಗ ಆನ್ಸರ್ ಬರುವಂಥದ್ದು Rekha replied that she was at her home ಅಂತ ಹೇಳಿ ಬರೆದುಕೊಳ್ಬಹುದಾಗಿರುವಂಥದ್ದು. Next fifteen question, fill in the blank choosing the suitable word from the brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತದ್ದಾಗಿದೆ. Write your address in my dash ಅಂತ ಹೇಳುವಂಥ ಡೈರಿ ಡೈರಿ ಈ ರೀತಿ D I A R Y D A I R Y ಇರುವಂಥದ್ದು ಆಗಿದೆ.
ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂಥದ್ದು D I A R Y, diary ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಿಕ್ಸ್ಟೀನ್ ಕ್ವಶನ್ ಇರುವಂಥದ್ದು, Frame a question so as to get the underlined word words as the answer. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. The students write an essay ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು ಆನ್ ಎಸ್ಸೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದು ಆಗಿದೆ. ಇದು ಆನ್ಸರ್ ಬರುವ ತರ ಮಾಡಬೇಕಾಗಿರುವಂಥದ್ದು. What do the students write ಅಂತ ಹೇಳಿ ಮಾಡಿದಾಗ ಅದು ಆನ್ಸರ್ ಬರುವಂಥದ್ದಾಗಿರುತ್ತದೆ. ನೆಕ್ಸ್ಟ್ ಇಲ್ಲಿ ಥರ್ಡ್ ಮೇನಲ್ಲಿ the following sentence has two errors, edit the sentence and rewrite it the answer book. ಇಲ್ಲಿ ಎರಡು ತಪ್ಪುಗಳಿರುವಂತದ್ದಾಗಿದೆ, ಅದನ್ನ ಸರಿಪಡಿಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಟೂ ಮಾರ್ಕ್ಸ್ಗೆ ಇರುವಂತದ್ದಾಗಿದೆ. ಈಚ್ ಕ್ವಶನ್ಗೆ ಒಂದೊಂದು ಮಾರ್ಕ್ಸ್ ನಂತೆ ಟೂ ಮಾರ್ಕ್ಸ್ ಇರುವಂತದ್ದು. Seventeen question, it took most of the following winter to buy the trees individual from the descendant of Don Anselmo. ಇದರಲ್ಲಿ ಎ ಕೇಳಿರುವಂಥದ್ದು spelling mistake to be corrected. ಇದರಲ್ಲಿರುವಂಥ spelling mistake ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು. B adverbial mistake to be corrected. ಇದರಲ್ಲಿರುವಂಥ adverbial mistake ಅನ್ನು ಸಹ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು. ಇದರ ಆನ್ಸರ್ ಬರುವಂಥದ್ದು ಇಲ್ಲಿ by, B U Y by, ಇಲ್ಲಿ ಇಂಡಿವಿಜುವಲಿ ಅಂತ ಹೇಳಿ ಮಾಡಬೇಕಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಇರುವಂಥ ಕ್ವಶನ್ಗಳನ್ನು ಗಮನಿಸಿದಾಗ answer the following question in two or three sentence each. Seven question ಇರುವಂಥದ್ದು, ಈಚ್ ಕ್ವಶನ್ಗೆ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ಟೀನ್ ಮಾರ್ಕ್ಸ್ ಇರುವಂಥದ್ದು. Eighteen question, how was Swami's way different from that of his father ಅಂತ ಹೇಳಿರುವಂಥದ್ದಾಗಿದೆ. Nineteen question, Ambedkar was a voracious reader, justify ಅಂತ ಹೇಳಿ ಕೇಳಿರುವಂಥದ್ದು. ಟ್ವೆಂಟಿ ಕ್ವಶನ್ ಇರುವಂಥದ್ದು, why do people choose the to become scientists ಅಂತ ಹೇಳಿ ಇರುವಂಥದ್ದಾಗಿದೆ. Twenty one question, how do you say that Satish father was the well wisher? Next question, why is the jazz player no longer a man when he starts playing music? Twenty three question, how did the sub inspector help Mohana's family? Twenty ತ್ರೀಗೆ ಆರು ಕ್ವಶನ್ ಸಹ ಇರುವಂತದ್ದಾಗಿದೆ. Describe the preparedness of Dicky Dolma for the task of scaling Mount Everest ಅಂತ ಹೇಳಿರುವಂಥದ್ದು. Next twenty four question, what did the absence of their mother from home teach Hanif and his brothers ಅಂತ ಹೇಳಿರುವಂಥದ್ದಾಗಿದೆ. ಇನ್ನು ಟ್ವೆಂಟಿ ಫೋರ್ಗೂ ಸಹ ಆರು ಕ್ವಶನ್ ಇರುವಂತದ್ದಾಗಿದೆ. What changes came over Vanji as the bird of happiness caressed him ಅಂತ ಹೇಳಿ ಇರುವಂಥದ್ದು ಆಗಿದೆ.
ಈ ಪ್ರಶ್ನೆಗಳ ಉತ್ತರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ ಶಾರ್ಟ್ ಆಗಿರುವಂತಹ ಕ್ವಶನ್ ಆನ್ಸರ್ಗಳನ್ನು ಮಾತ್ರ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಇನ್ನು ಫಿಫ್ತ್ ಮೇನಲ್ಲಿ answer the following question in five to six sentence each. ಇಲ್ಲಿ ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಟೂ ಕ್ವಶನ್ ಇವೆ, ಈಚ್ ಕ್ವಶನ್ಗೆ ತ್ರೀ ಮಾರ್ಕ್ಸ್ ಅಂತೆ, ಟೋಟಲ್ ಸಿಕ್ಸ್ ಮಾರ್ಕ್ಸ್ ಇರುವಂಥದ್ದು. Twenty five question, give an account of how Baleshwara saved his girl by the tracks ಅಂತ ಹೇಳಿರುವಂಥದ್ದು. Twenty six question, how do you say that the earth has an ocean of patience in the poem I am the land ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟ್ ಇಲ್ಲಿ read the following extracts and answer the question that follows. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ಕೊಟ್ಟಿರುವಂಥದ್ದು, ಇವುಗಳನ್ನು ಓದಿ ಆನ್ಸರ್ ಮಾಡಬೇಕಾಗಿರುವಂಥದ್ದಾಗಿದೆ. ಫೋರ್ ಎಕ್ಸ್ಟ್ರಾಕ್ಟ್ಸ್ ಇರುವಂಥದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ಗೆ ತ್ರೀ ಮಾರ್ಕ್ಸ್ ಅಂತೆ, ಟೋಟಲ್ ಟ್ವೆಲ್ ಮಾರ್ಕ್ಸ್ ಇಲ್ಲಿರುವಂಥದ್ದಾಗಿದೆ. Twenty seven question, does the child stand between me and death? A, who is the me here? ಇಲ್ಲಿ ಮೀ ಯಾರು ಅಂತ ಕೇಳಿರುವಂಥದ್ದು. B, who does the child refer to? C, what does this statement reveal about the child ಅಂತ ಹೇಳಿ ಕೇಳಿರುವಂಥದ್ದು. ಇದರ ಆನ್ಸರ್ ಅನ್ನ ನೋಡಿದಾಗ ಇಲ್ಲಿ ಕೊಲಂಬಸ್ ಬರುವಂಥದ್ದು ಹೇಗೆ ಆನ್ಸರು, ಪಿ ಪಿ ಬರುವಂಥದ್ದಾಗಿದೆ. B C, it reveals that the child P P was very obedient to the captain ಅಂತ ಹೇಳಿರುವಂಥದ್ದು. ನೆಕ್ಸ್ಟ್ ಕ್ವಶನ್ ಅನ್ನು ಗಮನಿಸಿದಾಗ ನೆಕ್ಸ್ಟ್ ಎಕ್ಸ್ಟ್ರಾಕ್ಟ್ಸ್ ಇರುವಂಥದ್ದು it's the chance of a life time ಇರುವಂಥದ್ದು. A, who is the speaker? B, what is the chance referred here? C, why did the speaker feel so? ಇದಕ್ಕೆ ಬರುವಂತ ಆನ್ಸರ್ ಇರುವಂಥದ್ದು Ananta, to attend the concert. He was excited to see and hear Pandit Ravishankar, a sitar maestro, as he was also learning sitar ಅಂತ ಹೇಳಿ ಬರುವಂಥದ್ದಾಗಿ. Next twenty nine question, these Americans are born gents. A, who said these words? B, what does born gent mean? C, why did the speaker say so? Twenty nine ಕ್ವಶನ್ಗೆ ಆನ್ಸರ್ ಬರುವಂಥದ್ದು the author ಇರುವಂಥದ್ದು. A, B, good people. C, because they were ready pay extra amount for the extra land ಅಂತ ಹೇಳಿ ಇರುವಂಥದ್ದಾಗಿದೆ. Next thirty question, I will doze when I am sleepy and wake without a knock. A, who is the I here? B, where is the speaker to have such feeling? C, why does the person feel so ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇದಕ್ಕೆ ಬರುವಂಥ ಆನ್ಸರ್ ನೋಡಿದಾಗ the poet Norman Nicholson, B he is the space, C he felt so because there was no normal atmosphere like day and night on the earth ಬರುವಂಥದ್ದು ಆಗಿದೆ. ನೆಕ್ಸ್ಟು ಇರುವಂಥ ಕ್ವಶನ್ಗಳನ್ನು ಗಮನಿಸಿದಾಗ given below is a profile, write a paragraph using the clues given below. ಇಲ್ಲಿ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು ತ್ರೀ ಮಾರ್ಕ್ಸ್ ಇರುವಂಥದ್ದಾಗಿದೆ. ಇಲ್ಲಿ name, place and date of birth, education, occupation, notable works, awards ಇವೆಲ್ಲ ಕೊಟ್ಟಿರುವಂಥದ್ದಾಗಿದೆ. ಇವುಗಳನ್ನು ಬಳಸಿಕೊಂಡು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು. Next develop the story using clues given below. ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಈ ಒಂದು ಸ್ಟೋರಿಯನ್ನು ಡೆವಲಪ್ ಮಾಡಬೇಕಾಗಿರುವಂಥದ್ದು ತ್ರೀ ಮಾರ್ಕ್ಸ್ ಇರುವಂಥದ್ದಾಗಿದೆ. Thirty two question to best friend dash ಅಂತ ಹೇಳಿ ಈ ರೀತಿಯಾಗಿ ಕೊಟ್ಟಿರುವಂಥದ್ದನ್ನು ನೀವು ಗಮನಿಸಿ ಉತ್ತರಿಸಬಹುದಾಗಿರುವಂಥದ್ದು. Next study the picture given below. ಈ ಪಿಕ್ಚರ್ನ ಸ್ಟಡಿ ಮಾಡಿ ಉತ್ತರಿಸಬೇಕಾಗಿರುವಂಥದ್ದು. Write a description or an account of what the picture suggest to you in a paragraph. ಏನ್ ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಂದು ಪ್ಯಾರಾಗ್ರಾಫ್ನಲ್ಲಿ ಉತ್ತರಿಸಬೇಕಾಗಿರುವಂಥದ್ದು ಮೂರು ಅಂಕಕ್ಕೆ ಇರುವಂಥದ್ದಾಗಿದೆ. ನೆಕ್ಸ್ಟು ಇಲ್ಲಿ ಕ್ವಿಟ್ ಫ್ರಮ್ ಮೆಮೊರಿ ಒಂದು ಪೊಯಮ್ ಅನ್ನು ಕೊಟ್ಟಿರುವಂಥದ್ದಾಗಿದೆ. ಈ ಎರಡರಲ್ಲಿ ಯಾವುದು ಪೊಯಮ್ ಸುಲಭ ಅನಿಸ್ತದೋ ಅದನ್ನು ಉತ್ತರಿಸಬಹುದಾಗಿರುವಂಥದ್ದು ಫೋರ್ ಮಾರ್ಕ್ಸ್ಗೆ ಇರುವಂಥದ್ದು ಆಗಿದೆ. Read the following passage and answer the question that follow. ಈ ಒಂದು ಪ್ಯಾಸೇಜ್ ಅನ್ನ ರೀಡ್ ಮಾಡಿ ಇದನ್ನು ಸ್ಟಡಿ ಮಾಡಿ ಆದ ನಂತರ ಇಲ್ಲಿ ಕೊಟ್ಟಿರುವಂತಹ ಎ ಬಿ ಕ್ವಶನ್ಗಳಿವೆ, ಈ ಕ್ವಶನ್ಗೆ ಉತ್ತರಿಸಬೇಕಾಗಿರುವಂಥದ್ದು. Next answer the following question in about eight to ten sentence. ಇಲ್ಲಿ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು ಫೋರ್ ಮಾರ್ಕ್ಸ್ಗೆ ಇರುವಂಥದ್ದಾಗಿದೆ. Thirty six question, how does the poet wish to praise the mother India ಅಂತ ಹೇಳಿ ಕೇಳಿರುವಂಥದ್ದು ಅಥವಾ ಆಯ್ಕೆ ಇರುವಂಥದ್ದು ಆರು question. Ruskin Bond's grandmother was genius, justify ಅಂತ ಕೇಳಿರುವಂಥದ್ದು ಅಥವಾ ಇನ್ನೂ ಒಂದು ಆರು ಕ್ವಶನ್ ಇರುವಂಥದ್ದು. Summarise the poem Ballad of the Tempest in your own words ನಲ್ಲಿ ಬರಿಬೇಕಾಗಿರುವಂಥದ್ದು ಆಗಿದೆ. Next write an essay on any one of the following. ಯಾವುದಾದ್ರೂ ಒಂದರ ಮೇಲೆ ಎಸ್ಸೆ ಬರಿಬೇಕಾಗಿರುವಂಥದ್ದು ಫೋರ್ ಮಾರ್ಕ್ಸ್ ಇರುವಂಥದ್ದು. ತರ್ಟಿ ಸೆವೆನ್ ಕ್ವಶನ್ ಅಲ್ಲಿ A air pollution, B mobile addiction in students ಅಂತ ಹೇಳುವಂಥದ್ದು, C India after Chandrayaan three ಅಂತ ಹೇಳಿರುವಂಥದ್ದಾಗಿದೆ. Next write a letter using the information given below. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಬಳಸಿಕೊಂಡು ಒಂದು ಲೆಟರ್ ಬರಿಬೇಕಾಗಿರುವಂಥದ್ದು ಐದು ಅಂಕಕ್ಕೆ ಇರುವಂಥದ್ದಾಗಿದೆ. ತರ್ಟಿ ಏಟ್ ಕ್ವಶನ್ ಅಲ್ಲಿ imagine you are a you are Pavani or Prabhav studying government high school Malgudi ಅಂತ ಹೇಳಿ ಕೊಟ್ಟಿರುವಂಥದ್ದು. Write a letter to your friend inviting him or her to your birthday party. Birthday ಪಾರ್ಟಿಗಾಗಿ invite ಮಾಡೋದಕ್ಕಾಗಿ ಲೆಟರ್ ಬರಿಬೇಕಾಗಿರುವಂಥದ್ದು ಅಥವಾ ಆಯ್ಕೆ ಇರುವಂತಹ ಲೆಟರ್ ಎಂದಾಗ write a letter to the editor of a newspaper expressing your concern on the overuse of plastic in your town. ಅತಿಯಾಗಿ ಒಂದು ಪ್ಲಾಸ್ಟಿಕ್ನ ಬಳಕೆಗೆ ಸಂಬಂಧಿಸಿದಂತೆ ನಿಮ್ಮ ಒಂದು ಕನ್ಸರ್ನ್ ಲೆಟರ್ನ ಒಂದು ನ್ಯೂಸ್ ಪೇಪರ್ಗೆ ಎಡಿಟರ್ಗೆ ಬರೀಬೇಕಾಗಿರುವಂತಹ ಲೆಟರ್ ಇದಾಗಿರುವಂತದ್ದಾಗಿದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನ ಬರೀಬಹುದಾಗಿರುವಂತದ್ದಾಗಿದೆ. ಇವಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳು ಮತ್ತು ಕೆಲವೊಂದಿಷ್ಟು ಪ್ರಶ್ನೆಗಳ ಮಾದರಿ ಉತ್ತರಗಳನ್ನು ನಾವು ಇಲ್ಲಿ ಗಮನಿಸಿಕೊಂಡು ಬಂದಿರುವಂತದ್ದಾಗಿದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಾಕ್ಟೀಸ್ ಪೇಪರ್ಗಳು ಮತ್ತು ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ಗಳು, ಅವುಗಳ ಉತ್ತರಿಸಿರುವಂತಹ ವಿಡಿಯೋಗಳನ್ನು ಸಹ ನೀವು ವೀಕ್ಷಣೆ ಮಾಡುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮುಂಬರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಯಶಸ್ಸನ್ನು ಸಂಪಾದಿಸಿ, ಒಳ್ಳೆಯ ಅಂಕಗಳನ್ನು ಸಂಪಾದಿಸಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.